Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲೇನಾದರೂ ಈ ರೀತಿ ಹಳೆಯದಾಗಿರುವಂತಹ ವೇಸ್ಟಾಗಿ ಬಿದ್ದಿರುವಂತಹ ಕುರ್ತಾ ಏನಾದರೂ ಇದ್ದರೆ, ಚೂಡಿದಾರ್ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಚೂಡಿದಾರ್ ಅಂತ ಏನಿಲ್ಲ, ಅಥವಾ ಹಳೇದಾದಂತಹ ನೈಟಿ ಇದ್ದರೂ ಕೂಡ ಬಿಸಾಕಲಿಕ್ಕೆ ಹೋಗಬೇಡಿ. ನೈಟಿ ನಾನೀಗ ತೋರಿಸ್ಕೊಡ್ತಿರುವಂತಹ ವಸ್ತುವಿಗೆ ನೀವು ಹಳೇದಾಗಿರುವಂತಹ ಯಾವುದೇ ಬಟ್ಟೆ ತೊಗೊಂಡ್ರೂ ಕೂಡ ನಡೆಯುತ್ತೆ. ತುಂಬ ಚೆನ್ನಾಗಿರೋ, ತುಂಬ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡ್ದೇನ ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ನಾನಿಲ್ಲಿ ಹಳೇದಾಗಿರುವಂತಹ ಕುರ್ತಾನ ತೊಗೊಂಡಿದ್ದೀನಿ. ನಮ್ಮನೆಗಳಲ್ಲಿ ಹಳೆ ಬಟ್ಟೆಗಳಿಗೆ ಏನು ಕೊರತೆನಾ? ಇಲ್ಲ ಅಲ್ವಾ? ಹಳೆ ಬಟ್ಟೆಗಳನ್ನು ವೇಸ್ಟ್ ಅಂತ ಹಾಗೆ ಬಿಸಾಕೋಕ್ಕೂ ಮುಂಚೆ ನೀವು ಈ ವಿಡಿಯೋ ನೋಡಿದರೆ ಬಿಸಾಕೋದೇ ಇಲ್ಲ. ಒಂದ ನಾವು ಹಳೆ ಬಟ್ಟೆಗಳನ್ನು ಒರೆಸ್ಲಿಕ್ಕೆ ಉಪಯೋಗಿಸ್ತೀವಿ, ಇಲ್ಲ ಅಂದರೆ ಮನೇಲಿ ಹಾಗೆ ಇಟ್ಬಿಟ್ಟು ಮನೆಯ ಸ್ಪೇಸನ್ನು ಕೂಡ ನಾವು ಹಾಳು ಮಾಡಿಬಿಡ್ತೀವಿ. ಹಾಗಾಗಿ ನೀವು ಆ ರೀತಿ ಮಾಡದೆ ನಾನೀಗ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಉಪಯೋಗಿಸಿದರೆ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುತ್ತೆ. ಮೊದಲನೇದಾಗಿ ನೋಡಿ, ನಾನು ಫಸ್ಟ್ ಚೂಡಿದಾರನ ನೋಡಿ ಈ ರೀತಿ ಹಾಕ್ಕೊಂಡ್ಬಿಟ್ಟು ನಾನು ಕೆಳಗಡೆ ಪಾರ್ಟ್ ಇರುತ್ತಲ್ವ ಅದನ್ನು ಸಪ್ರೇಟು, ಹಾಗೆ ಮೇಲ್ಗಡೆ ಪಾರ್ಟನ್ನು ಸಪ್ರೇಟಾಗಿ ನಾನಿಲ್ಲಿ ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಎರಡೂ ಕೂಡ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ಈ ಕೆಳಗಡೆ ಪಾರ್ಟನ್ನು ತೆಗೆದಿಡಿ. ಮೇಲ್ಗಡೆ ಪಾರ್ಟನ್ನು ನೋಡಿ ನೀವು ಇದು ಏನಕ್ಕಪ್ಪ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ಕೇಳ್ಬೋದು. ನೋಡಿ, ನೀವು ಇದನ್ನು ಕೆಳಗಡೆ ಮಾತ್ರ ಇದನ್ನು ಸ್ಟಿಚ್ ಮಾಡಿ ಮಡಚಿಬಿಟ್ಟು ಅದನ್ನು ಕೆಳಗಡೆ ಹೊಲಿಗೆ ಹಾಕಿದರೆ ನೀವು ಮನೇಲಿ ಇದನ್ನು ಹಾಕ್ಕೋಬಹುದು. ನೋಡಿ, ತ್ರೀ ಫೋರ್ತ್ ಮೇಲ್ಗಡೆ ಎಲ್ಲ ಹಾಕಬಹುದು. ನೋಡಿ, ನೈಟ್ ಪ್ಯಾಂಟ್ ಮೇಲ್ಗಡೆ ಇದನ್ನು ಹಾಕಬಹುದು ಅಲ್ವಾ. ಮನೇಲಿ ಹಾಕಲಿಕ್ಕೆ ಒಂದು ಟಾಪ್ ಕೂಡ ರೆಡಿ ಆಯಿತು. ನೋಡಿ, ಹಾಗೆಯೇ ಈ ರೀತಿ ಮಡಚಿಬಿಟ್ಟು ನೀವು ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ನೀವು ಮನೇಲಿ ಇದನ್ನು ಟಾಪ್ ರೀತಿ ನೀವು ಹಾಕ್ಕೊಳ್ಳಿಕ್ಕೆ ಯೂಸ್ ಮಾಡಬಹುದು. ನಂತರ ಕೆಳಗಡೆ ಪಾರ್ಟನ್ನು ಏನು ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಂಡ್ವರೆಗೂ ನೋಡಿ. ನೋಡಿ, ಚೂಡಿದಾರನ ಕೆಳಗಡೆ ಪಾರ್ಟ್ ಇದೇನು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ನಾನಿಲ್ಲಿ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಸೈಡಿಗೆ ಕಟ್ಟಿರೋದ್ರಿಂದ ಸ್ವಲ್ಪ ಮಾತ್ರ ಜಾಯಿಂಟ್ ಆಗಿದೆ. ನೋಡಿ, ಇಲ್ಲಿ ಆ ಜಾಯಿಂಟ್ ಎಲ್ಲಾಗಿತ್ತಲ್ಲ ಅದರ ಮೇಲ್ಗಡೆ ಅದು ಸೇಮ್ ಅದೇ ಲೈನಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರೋದು. ಹಾಗೆಯೇ ಈಗ ಇದನ್ನು ಮತ್ತೆ ಕಟ್ ಮಾಡಿಟ್ಕೊಂಡು ನಾವು ನಮಗೆ ಎರಡು ಪೀಸಲ್ಲಿ ಬಟ್ಟೆ ಸಿಕ್ತಲ್ವ. ನೋಡಿ, ಈ ರೀತಿ ಕೆಳಗಡೆ ಒಂದು ಪೀಸ್ ಸಿಕ್ಕಿದೆ, ಹಾಗೆಯೇ ಮೇಲ್ಗಡೆನೂ ಕೂಡ ಎರಡು ಪೀಸಲ್ಲಿ ನಮಗೆ ಬಟ್ಟೆ ಸಿಕ್ಕಿದೆ. ಈಗ ನೀವೇನು ಮಾಡಬೇಕು ಅಂದರೆ ಇದ್ರ ಒಳಗಡೆ ಯಾವುದಾದ್ರೂ ದಪ್ಪವಾಗಿರುವಂತಹ ಕ್ಲಾತನ್ನು ನೀವು ಇದ್ರ ಒಳಗಡೆ ಹಾಕಿಬಿಟ್ಟು ಮತ್ತೆ ಸ್ಟಿಚ್ ಮಾಡಬಹುದು. ಏನು ಮಾಡ್ತಿದ್ದೀರಾ ಅನು ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಾ. ನೋಡಿ, ನಾನಿಲ್ಲಿ ಹಳೇದಾಗಿರುವಂತಹ ಒಂದು ಬೆಡ್ಶೀಟನ್ನು ತೊಗೊಂಡಿದ್ದೀನಿ. ನೋಡಿ, ಬೆಡ್ಶೀಟ್ಗಳು ಹಳೇದಾಯಿತು ಅಂತಲೋ ಅಥವಾ ನೋಡಿ, ಕೆಲವೊಂದು ಬೆಡ್ಶೀಟ್ಗಳನ್ನು ಹೊತ್ಕೊಂಡ್ರೂ ಕೂಡ ಅದು ಬೆಚ್ಚಗೆ ಆಗೋದೇ ಇಲ್ಲ. ಅಂಥ ಬೆಡ್ಶೀಟ್ಗಳನ್ನು ನಾವು ಹೊದಿಲಿಕ್ಕೆ ಇಷ್ಟಪಡೋದು ಇಲ್ಲ, ಹಾಗೆ ಅದನ್ನು ವೇಸ್ಟ್ ಅಂತ ಬಿಸಾಕಲಿಕ್ಕೆ ಇಟ್ಬಿಡ್ತೀವಲ್ವ. ಆ ರೀತಿ ಇಟ್ಟಿರುವಂತಹ ಬೆಡ್ಶೀಟ್ಗಳನ್ನಾಗಲಿ ಅಥವಾ ಬೆಡ್ ಸ್ಪ್ರೆಡ್ಗಳನ್ನಾಗಲಿ ಅಥವಾ ಹಳೇದಾಗಿರುವಂತಹ ಯಾವುದೇ ಬಟ್ಟೆಗಳಾಗಲಿ ಅದನ್ನು ನೀವು ತಗೊಂಡ್ಬಿಟ್ಟು ನೋಡಿ ಹೀಗೆ ಅದನ್ನು ಕೂಡ ಕಟ್ ಮಾಡಿ ಇದ್ರ ಒಳಗಡೆ ನಾನೀಗ ಹೀಗೆ ಅದ್ರ ಮೇಲ್ಗಡೆ ನಾನು ಒಂದು ಚೂಡಿದಾರ್ ಪೀಸನ್ನು ಇಟ್ಬಿಟ್ಟು ಒಳಗಡೆ ಎರಡು ಪದರಾಗಿ ನಾನು ಬೆಡ್ಶೀಟನ್ನು ಇಟ್ಬಿಟ್ಟು ಅದರ ಮೇಲ್ಗಡೆ ಮತ್ತೆ ಚೂಡಿದಾರ್ ಪೀಸನ್ನು ಹೀಗೆ ಇಟ್ಬಿಟ್ಟು ನಾನು ಸ್ಟಿಚ್ ಮಾಡ್ತೀನಿ. ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ಕೇಳಬಹುದು ನೀವು. ನೋಡಿ, ಕಾಲು ಒರೆಸ್ಲಿಕ್ಕೆ ಮ್ಯಾಟ್ ಮಾಡಲಿಕ್ಕೆ ಅಂತೂ ಸಖತ್ತಾಗಿರುತ್ತೆ ಇದು. ಇದು ಈ ರೀತಿ ನೀವು ಮಾಡಿಬಿಟ್ಟು ಮ್ಯಾಟನ್ನು ಮಾಡಿಟ್ರೆ ತುಂಬ ಚೆನ್ನಾಗಾಗತ್ತೆ, ದಪ್ಪವಾಗಿಯೂ ಇರುತ್ತೆ. ನೀವು ಈ ರೀತಿ ಮ್ಯಾಟ್ಗಳನ್ನು ಜಸ್ಟ್ ಕಾಲು ಒರೆಸ್ಲಿಕ್ಕೆ ಅಷ್ಟೇ ಅಲ್ಲ, ನೀವು ಸ್ಟೂಲ್ಗಳ ಮೇಲೂ ಕೂಡ ಈ ರೀತಿ ಮ್ಯಾಟ್ಗಳನ್ನು ಮಾಡಿಬಿಟ್ಟು ಹಾಕಿದರೆ ಕೂರಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಚೇರ್ಗಳ ಮೇಲೆ ಪ್ಲಾಸ್ಟಿಕ್ ಚೇರ್ ಇರುತ್ತಲ್ವ, ನೀಲ್ಕಮಲ್ ಚೇರ್ಗಳೆಲ್ಲ, ಅವುಗಳ ಮೇಲೆ ನೀವು ಈ ರೀತಿ ದಪ್ಪವಾಗಿರುವಂತಹ ಈ ಮ್ಯಾಟ್ಗಳನ್ನು ಮಾಡಿಬಿಟ್ಟು ಹಾಕಿ ನಂತರ ಕೂತ್ಕೊಂಡ್ರೂ ಕೂಡ ಕೂರಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಈ ರೀತಿ ಮ್ಯಾಟ್ ತಯಾರಿಸ್ತಾ ಇದ್ದೀನಿ. ಫಸ್ಟ್ ಒಳಗಡೆ ನಾನೇನು ಮಾಡ್ತಾ ಇದ್ದೀನಿ, ಹಳೇದಾಗಿರುವಂತಹ ಬೆಡ್ಶೀಟನ್ನು ಹಾಕಿಬಿಟ್ಟು ಮೇಲೆ ಮತ್ತು ಕೆಳಗಡೆ ಎರಡೂ ಬದಿಯಲ್ಲೂ ಕೂಡ ಚೂಡಿದಾರನ ಎರಡೂ ಪೀಸನ್ನು ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನಂತರ ನಿಮಗೆ ತುಂಬ ದಪ್ಪ ಆಯ್ತಪ್ಪ, ಇಷ್ಟು ದಪ್ಪ ಬೇಡ, ಕಾಲು ವರ್ಷ ಮ್ಯಾಟು ಒಣಗೋದಿಲ್ಲ ಅಂತ ಅನಿಸಿದರೆ ಒಳಗಡೆ ಹಾಕಿರುವಂತಹ ಈ ರೀತಿ ಬೆಡ್ಶೀಟನ್ನು ಪೀಸ್ ಹಾಕಿದ್ದೀರಲ್ವ, ಅದನ್ನು ಎರಡು ಮಡಿಕೆ ಹಾಕೋ ಬದಲು ನೀವು ಸಿಂಗಲ್ಲಾಗಿ ಒಂದು ಮಡಿಕೆ ಹಾಕಿಬಿಟ್ಟು ನೀವು ಸ್ಟಿಚ್ಚನ್ನು ಮಾಡಿದರೂ ಕೂಡ ಆಯಿತು. ಆದರೆ ಬರೀ ಚೂಡಿದಾರ್ ಪೀಸ್ ಅಷ್ಟೇ ನೀವು ಎರಡನ್ನೇ ನೀವು ಜಾಯಿಂಟ್ ಮಾಡಿಬಿಟ್ಟು ನೀವು ಮ್ಯಾಟ್ ಮಾಡಿ ಹಾಕಿದರೆ ಅದು ಅಷ್ಟು ಚೆನ್ನಾಗಿ ಆಗೋದೇ ಇಲ್ಲ. ಸ್ವಲ್ಪ ತಿಕ್ಕಾಗಿದ್ದರೆ ಮ್ಯಾಟು ತುಂಬ ಚೆನ್ನಾಗಾಗುತ್ತೆ, ನೋಡಲಿಕ್ಕೂ ಅಷ್ಟೇ, ಹಾಗೆ ಅದು ಗ್ರಿಪ್ಪಾಗಿ ಕೂರುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಈ ರೀತಿ
ಬೆಡ್ಶೀಟನ್ನು ಒಳಗಡೆ ಎರಡು ಪದರಲ್ಲಿ ಹಾಕಿಬಿಟ್ಟು ಮೇಲ್ಗಡೆ ಚೂಡಿದಾರನ್ನು ನಾನು ಎರಡೂ ಬದಿಯಲ್ಲೂ ಪೀಸ್ಗಳನ್ನು ಅದು ಬಟ್ಟೆ ಇಟ್ಟುಬಿಟ್ಟು ನಾನು ಸ್ಟಿಚ್ ನಾಲ್ಕು ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಸ್ಟಿಚ್ ಮಾಡೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಾಲ್ಕು ಬದಿಯಲ್ಲೂ ಕೂಡ ನಾವೇನು ತೊಗೊಂಡಿದ್ದೀವಲ್ಲ ಆ ನಾಲ್ಕು ಪದರನ್ನು ಕೂಡ ನೀಟಾಗಿ ಹಿಡ್ಕೊಂಡ್ಬಿಟ್ಟು ಒಂದು ಪದರು ಮಿಸ್ ಆಗಬಾರ್ದು, ಹಾಗೆ ನೀಟಾಗಿ ಹಿಡ್ಕೊಂಡ್ಬಿಟ್ಟು ಅದನ್ನು ಜಾಯಿಂಟ್ ಮಾಡಿ ನೀವು ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ, ಈಗ ನಾನು ಫಸ್ಟು ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಾಲ್ಕು ಬದಿಯಲ್ಲೂ ಕೂಡ ಹೀಗೆ ನೋಡಿ ಸ್ಟಿಚ್ ಮಾಡಿ ಬಂದಿದ್ದೀನಿ. ಈಗ ಹೀಗೆ ಇದನ್ನು ನಾವು ಯೂಸ್ ಮಾಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ಸೊ ಹಾಗಾಗಿ ನೀವೇನು ಮಾಡಬೇಕು, ಮತ್ತೊಂದು ಬಟ್ಟೆಯನ್ನು ತಗೊಳ್ಬೇಕಾಗತ್ತೆ. ಸ್ಟಿಚ್ ಮಾಡಿರೋದನ್ನು ತೆಗೆದಿಟ್ಬಿಡಿ. ನಂತರ ನೋಡಿ, ಈ ತ್ರೀ ಫೋರ್ತಿನ ನಾನು ಸ್ವಲ್ಪ ಭಾಗವನ್ನು ಬಟ್ಟೆನ ಹಾಗೆ ಇಟ್ಟಿದ್ದೆ, ಅದನ್ನು ಕೂಡ ನಾನೀಗ ತೊಗೊಂಡ್ಬಿಟ್ಟು ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಹಳೇದಾಗಿರುವಂತಹ ಬೇರೆ ಯಾವ ಬಟ್ಟೆ ತೊಗೊಂಡ್ರೂ ಕೂಡ ನಡೆಯುತ್ತೆ. ಸ್ವಲ್ಪ ಕಲರ್ ಬೇರೆ ಥರ ಇದ್ದರೆ, ಈಗ ನಾವು ಸ್ಟಿಚ್ ಮಾಡಿರೋದಕ್ಕಿಂತ ಈಗ ಬಟ್ಟೆ ತೊಗೊಂಡಿರೋ ಕಲರು ಸ್ವಲ್ಪ ಚೇಂಜ್ ಇದ್ದರೆ, ಸ್ವಲ್ಪ ಡಾರ್ಕ್ ಇದ್ದರೆ ಒಳ್ಳೆಯದು. ನೋಡಿ, ಈ ರೀತಿ ಬಟ್ಟೆನ ತೊಗೊಂಡ್ಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಈಗ ಅಂಚನ್ನು ಸ್ಟಿಚ್ ಮಾಡ್ತೀನಿ. ಈಗ ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ಇದರಲ್ಲಿ ನೀವೇನು ಮಾಡಬೇಕು, ಅಂಚು ಹೊಲೀಲಿಕ್ಕೆ ಈಗ ನಾವು ಮ್ಯಾಟ್ ಏನು ತಯಾರಿಸಿದ್ವಲ್ಲ ಆ ಮ್ಯಾಟಿನ ಅಂಚನ್ನು ಹೊಲೀಲಿಕ್ಕೆ ಎಷ್ಟು ಬೇಕಾ ನೋಡಿ ಅಷ್ಟು ಮಾತ್ರ ಬಟ್ಟೆಯನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟೇ ಸಾಕು. ನೀವು ತ್ರೀ ಫೋರ್ತ್ ಬಟ್ಟೆನ ತೊಗೊಂಡ್ರೆ ಸ್ವಲ್ಪ ಅದು ಈ ಎಲಾಸ್ಟಿಕ್ ಥರ ಅದು ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಬಟ್ಟೆ ತೊಗೊಂಡ್ರೆ ಸ್ವಲ್ಪ ಇನ್ನೂ ಕೂಡ ಒಳ್ಳೆಯದು, ತುಂಬ ಚೆನ್ನಾಗಾಗುತ್ತೆ. ನಾನು ಹಾಗಾಗಿ ಇಲ್ಲಿ ನಾಲ್ಕು ಬದಿಯಲ್ಲಿ ಆಗುವಂತೆ ನಾಲ್ಕು ಪೀಸಲ್ಲಿ ನಾನೀಗ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಬದಿಯಲ್ಲಿ ನಾವೇನು ಸ್ಟಿಚ್ ಮಾಡ್ಕೊಂಡಿದ್ವಲ್ಲ ಈ ಮ್ಯಾಟನ್ನು, ಅದ್ರಾಗೆ ನಾನು ನೋಡಿ ಹೀಗೆ ಇಟ್ಬಿಟ್ಟು ಫಸ್ಟು ಈ ರೀತಿ ಇಟ್ಬಿಟ್ಟು ಕೆಳಗಡೆ ನೀವೇನು ಕಟ್ ಮಾಡ್ಕೊಂಡಿರುವಂತಹ ಈಗ ಕಟ್ ಮಾಡಿರುವಂಥ ಬಟ್ಟೆ ಇಟ್ಬಿಟ್ಟು ನೋಡಿ ಈ ರೀತಿ ಫುಲ್ಲು ನಾಲ್ಕು ಬದಿಯಲ್ಲೂ ಇದೇ ರೀತಿಯೇ ಸ್ಟಿಚ್ ಮಾಡ್ಕೊಂಡು ಬನ್ನಿ. ಆಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಪೂರ್ತಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಆಲ್ರೆಡಿ ನಾನು ನಾಲ್ಕು ಬದಿಯಲ್ಲೂ ಕೂಡ ಈ ರೀತಿ ಬಟ್ಟೆನ ಹಾಕಿಬಿಟ್ಟು ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುವಂತಹ ಮ್ಯಾಟನ್ನು ನಾವು ತಯಾರು ಮಾಡ್ಕೊಂಡ್ವಿ ಅಂತ ಹೇಳಿ. ನೀವು ಇದನ್ನು ಕಾಲು ಒರ್ಸೋಕ್ಕಾದರೂ ಹಾಕಬಹುದು ಅಥವಾ ಸ್ಟೂಲ್ಗಳ ಮೇಲೆ, ಚೇರ್ಗಳ ಮೇಲೆ ಕೂಡ ನೀವು ಹಾಕಿಬಿಟ್ಟು ಇದನ್ನು ಕೂರ್ಲಿಕ್ಕೆ ಯೂಸ್ ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಾಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ, ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.